ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು 8ನೇ ತರಗತಿಗೆ ಸಂಬಂಧಿಸಿದ NMMS ಎಕ್ಸಾಮ್ಗೆ ಸಂಬಂಧಿಸಿದಂತಹ ಕೆಲವೊಂದು ಮಾಹಿತಿಗಳನ್ನು ಯಾವ ರೀತಿಯಾಗಿ ಅಪ್ಲೋಡ್ ಮಾಡುವುದು ಮತ್ತು ಚಾನಲ್ಗಳನ್ನು ಯಾವ ರೀತಿಯಾಗಿ ತುಂಬುವುದು, ವಿದ್ಯಾರ್ಥಿಗಳ ಎಲ್ಲ ಮಾಹಿತಿಗಳನ್ನು ಯಾವ ರೀತಿಯಾಗಿ ಹಾಕುವುದು ಎಂಬ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಇದು 8ನೇ ತರಗತಿಗೆ ಸಂಬಂಧಿಸಿದ NMMS ಪರೀಕ್ಷೆಗೆ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶಗಳಿತ್ತು. ಇದು ಯಾವುದೇ ತರಗತಿಗಳಿಗೆ ಸಂಬಂಧಿಸಿರುವುದಿಲ್ಲ. ಏಕೆಂದರೆ ಇದು 8ನೇ ತರಗತಿಯು ಪ್ರೌಢಶಾಲೆಯಂತೆಯೇ ಮೊದಲನೇ ತರಗತಿಯಾಗಿದ್ದು 8, 9, 11 ಮತ್ತು 12ನೇ ತರಗತಿಗಳಿಗೆ ಬಡ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಸಹಾಯವಾಗಲು ಒಂದು ಕೇಂದ್ರ ಸರ್ಕಾರವು ಮಾಡಿರ್ತಕ್ಕಂಥ ಒಂದು ಯೋಜನೆಯಾಗಿದೆ. ಈ ಯೋಜನೆಯು 1,500, 1,50,000 ವರಮಾನ, ವಾರ್ಷಿಕ ವರಮಾನ ಕಡಿಮೆ ಇರುವ ಪೋಷಕರ ಮಕ್ಕಳಿಗಾಗಿ ಈ ಯೋಜನೆಯನ್ನು ಮಾಡಲಾಗಿದೆ. ಮತ್ತು ಇದು 8ನೇ ತರಗತಿಗಳಿಗೆ ವಿದ್ಯಾರ್ಥಿಗಳಿಗೆ, ಅದು ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ಮತ್ತು ಅನುದಾನವನ್ನು ಹೊಂದಿರತಕ್ಕಂಥ ಶಾಲೆಗಳಿಗೆ ಬೇಕಾದಂತಹ ಕಲಿಯತಕ್ಕಂಥ ಮಕ್ಕಳಿಗೆ ಮಾತ್ರ ಇದು NMMS ಪರೀಕ್ಷೆ ಇರ್ತದೆ. NMMS ಪರೀಕ್ಷೆ ಅಂತಂದರೆ ನ್ಯಾಷನಲ್ ಕಮ್ ಮೆರಿಟ್ ಸ್ಕಾಲರ್ಶಿಪ್ ಅಂತ ಈ ಎಕ್ಸಾಮ್ದ ಹೆಸರಾಗಿರುತ್ತದೆ. ಇದನ್ನು ನಾವು ಹಾಕಬೇಕು ಅಂತಂದರೆ ಒಂದು ಕೇಳ್ತು ಅವರು ರೂರಲ್ ಕಾಸ್ಟಲ್ಲಿ ಯಾವ ಕಾಸ್ಟಲ್ಲಿದ್ದಾರೆ ಅಂತ, ಮತ್ತು ಅವ್ರದ್ದು STS number ಕೂಡ ನಾವು ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. STS number, ಆ ವಿದ್ಯಾರ್ಥಿ ಹೆಸರು ಮತ್ತು ಡೇಟ್ ಆಫ್ ಬರ್ತ್, ಕಾಸ್ಟ್ ಮತ್ತು ಅಡ್ರೆಸ್, ಮತ್ತು ಪರ್ಮನೆಂಟ್ ಅಡ್ರೆಸ್ ಯಾವ ಊರು, ಮತ್ತು ತಂದೆ ಹೆಸರು ಮತ್ತು ತಾಯಿ ಹೆಸರು ಮತ್ತು ಇನ್ಕಮ್ ಮತ್ತು ಕಾಸ್ಟ್ ಅವ್ರದ್ದು RD ನಂಬರ್ಸ್ಗಳನ್ನು ಇಲ್ಲಿ ಕೊಡಲಾಗಿದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ ತಾವು. ಸ್ಕೂಲಿನ ಡೈಸ್ ಕೋಡ್, ಅದು ಯಾವ ಜಿಲ್ಲೆಯಲ್ಲಿ ಬರ್ತದೆ ಮತ್ತು ಯಾವ ರಾಜ್ಯದಲ್ಲಿ ಇದು ಬರ್ತದೆ, ಯಾವ ಬ್ಯಾಂಕಿಂದ ಅವ್ರು ಕಲೆಕ್ಷನ್ಸ್ ಕೊಟ್ಟಿದ್ದಾರೆ, ಆ ಬ್ಯಾಂಕಿನ ಹೆಸರು ಮತ್ತು IFSC code ಕೂಡ. ಈ ರೀತಿಯಾದಂತಹ ಒಬ್ಬ ವಿದ್ಯಾರ್ಥಿಗೆ ಬೇಕಾದಂಥ ಎಲ್ಲ ಮಾಹಿತಿಗಳನ್ನು ನಾವು ಕಂಪ್ಯೂಟರ್ ಸೆಂಟರ್ನಲ್ಲಿ ಹಾಕ್ಬೋದು. ಈ ಮಾಹಿತಿಗಳಿಗೆ ನೋಡಿದಂಥ ಎಲ್ಲ ವಿದ್ಯಾರ್ಥಿಗಳ ಇದೇ ಮಾಹಿತಿಗಳನ್ನು ನಾವು ಹಾಕ್ತೀವಿ ಸ್ನೇಹಿತರೆ. ನಂತರ ಇದನ್ನು ಕೆನರಾ ಬ್ಯಾಂಕ್ನಲ್ಲಿ ಒಂದು ಚಲನ್ ಮೂಲಕ ಒಬ್ಬ ವಿದ್ಯಾರ್ಥಿಗೆ 20 ರೂಪಾಯಿ ಅಂತ ಹೇಳಿದ್ದಾರೆ ಮತ್ತು ಅದು ಕಾಸ್ಟ್ ವೈಸ್ ಬೇರೆ ಬೇರೆ ಕೂಡ ಆಗಿರ್ತದೆ. ಇದೇ ರೀತಿ ಕೆನರಾ ಬ್ಯಾಂಕ್ನಲ್ಲಿ ಎರಡು ಚಾನಲ್ಸ್ಗಳನ್ನು ನಾವು ಕಟ್ತೇವೆ ಸ್ನೇಹಿತರೆ. ಇದು ಚಾನಲಿನ ಪ್ರತಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇವಾಗ. ಈ ಚಾನಲಿನ ಒಂದು ಪ್ರತಿಯನ್ನು ನಮಗೆ ಕೊಡ್ತಾರೆ, ಒಂದು ಪ್ರತಿಯನ್ನು ಬ್ರಾಂಚ್ ಇಟ್ಕೊಡ್ತಾರೆ. ಇದನ್ನು ನಾವು MMS 21 ಮತ್ತು 22ನೇ ಸಾಲಿನಲ್ಲಿ NR 21 ಮತ್ತು 22ನೇ ಸಾಲಿನಲ್ಲಿ ಒಂದು ಸ್ಕೂಲ್ನಿಂದ ಯಾರ್ಯಾರು ಎಷ್ಟು ವಿದ್ಯಾರ್ಥಿಗಳು ಅಪ್ಲೈ ಮಾಡಿದ್ದಾರೆ ಎಂಬುದಕ್ಕೆ NR forms ಅಂತ ಕರೆಯಲಾಗ್ತದೆ. ಇದರಲ್ಲಿ 6 ವಿದ್ಯಾರ್ಥಿಗಳು ನಮ್ಮ ಸ್ಕೂಲ್ನಿಂದ ಅಪ್ಲೈ ಮಾಡಿದ್ದಾರೆ. ಆದ್ದರಿಂದ ನಾವು ಇದನ್ನು NR ಫಾರ್ಮ್ಸ್ಗಳನ್ನು 6 ವಿದ್ಯಾರ್ಥಿಗಳ ಹೆಸರು ಮತ್ತು ಅವರು which category they are belongs ಅದನ್ನು ಕೂಡ ನಾವು ಇಲ್ಲಿ ಹೇಳಬೇಕಾಗುತ್ತೆ. ಮತ್ತು ಎಷ್ಟು ಫೀಸನ್ನು ನಾವು ತುಂಬಿದ್ದೀವಿ ಅದನ್ನು ಕೂಡ ನಾವೇನು ಚಾನಲ್ ಮೂಲಕ ಇದು ಚಲನ್ ಫಾರ್ಮ್ಸ್ ಇದೆ ಸ್ನೇಹಿತರೆ. ಇದು ನಾವು ಕೆನರಾ ಬ್ಯಾಂಕ್ನಲ್ಲಿ ಮಾತ್ರ ಅವರು ತುಂಬ ಯಾವುದೇ Paytm ಮೂಲಕ ಆಗಿರಲಿ ಅಥವಾ ಫೋನ್ಪೇ ಮೂಲಕವಾಗಿರೋ ಅವ್ರ ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಇದನ್ನು ನಾವೊಂದು ಕವರಿಂಗ್ ಲೆಟರ್ಸನ್ನು ಬರೆದು NR ಫಾರ್ಮ್ಸ್ಗಳನ್ನು ಮತ್ತು ಚಲನನ್ನು, ಒರಿಜಿನಲ್ ಚಲನ್ ಫಾರ್ಮ್ಸನ್ನು ನಾವು ಡೆಲ್ಲಿಗೆ ಕಳಿಸ್ಬೇಕಾಗ್ತದೆ. ಇಷ್ಟು ಇದನ್ನು ಮಾಡಿದರೆ NMMS ಎಕ್ಸಾಮದ ಪೂರ್ತಿ ಪ್ರೊಸೀಜರ್ ಮುಗಿಯುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಸ್ಕಾಲರ್ಶಿಪ್ಪು ಒಂದು ತಿಂಗಳಿಗೆ 1,000 ರೂಪಾಯಿದಂಗೆ ಒಂದು ವರ್ಷಕ್ಕೆ 12,000 ರೂಪಾಯಿ ಬರುತ್ತೆ. ಅದು 12ನೇ ತರಗತಿ ಒಳಗೆ ಮಾತ್ರ ಇರುತ್ತೆ ಸ್ನೇಹಿತರೆ. ಅದು ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ 55ಕ್ಕಿಂತ ಹೆಚ್ಚಿಗೆ ಪರ್ಸೆಂಟೇಜನ್ನು ಆ ವಿದ್ಯಾರ್ಥಿಗಳು ಆ ವರ್ಷದಲ್ಲಿ ತೆಗೆದುಕೊಳ್ಬೇಕಾಗ್ತದೆ. ಈ ರೀತಿಯಾದಂಥ ಕೆಲವೊಂದು ಕಂಡೀಷನ್ಸ್ಗಳ ಮೂಲಕ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಾಗಿ ಮಾಡಿರೋ ಸ್ಕಾಲರ್ಶಿಪ್ಪನ್ನು ಮಾಹಿತಿ ಇದು NMMS exam ಆಗಿದೆ. ಇದರಲ್ಲಿ ಎರಡು ಪರೀಕ್ಷೆಗಳು ಬರ್ತವೆ, ಒಂದು ಮ್ಯಾಟ್, ಇನ್ನೊಂದು ಸ್ಯಾಟ್ ಅಂತ ಕರೀತಾರೆ. ಮ್ಯಾಟ್ ಎಕ್ಸಾಮ್ದಲ್ಲಿ 90 ಅಂಕಗಳು ಇರ್ತವೆ. ಅದರಲ್ಲಿ ವರ್ಬಲ್ ಟೆಸ್ಟ್ಗಳು ತುಂಬ ಇರ್ತವೆ, ಸೀರೀಸ್ ಇರ್ತದೆ. 90 ಅಂಕಗಳು ಇರ್ತವೆ ಮತ್ತು 90 ಪ್ರಶ್ನೆಗಳು ಇರ್ತವೆ. ಎರಡನೇದು ಸ್ಯಾಟ್ ಅಂತ ಕರೆಯಲಾಗ್ತದೆ. ಇದರಲ್ಲಿ 90 ಅಂಕಗಳು ಇರ್ತವೆ. 3 ಅಂಕ 20 ಗಣಿತಕ್ಕೆ ಇರ್ತವೆ, 30 ಸಮಾಜಕ್ಕೆ ಮತ್ತು 30 ವಿಜ್ಞಾನಕ್ಕೆ ಇರ್ತವೆ. ಎಲ್ಲವೂ ಒಂದೊಂದೇ ಅಂಕಗಳ ಪ್ರಶ್ನೆಗಳಾಗಿರ್ತವೆ. 4 ಆಪ್ಷನ್ಸ್ಗಳನ್ನು ಕೊಡಲಾಗಿರ್ತದೆ. ಆ 4 ಆಪ್ಷನ್ಸ್ಗಳನ್ನು ನಾವು ಅದರಲ್ಲಿ ಯಾವ್ದು ಆಪ್ಷನ್ಸ್ ಅಂತ ನೋಡಬೇಕಾಗ್ತದೆ. ಒಂದೇ ದಿನದಲ್ಲಿ 2 ಪರೀಕ್ಷೆಗಳನ್ನು ನಡೆಸಲಾಗ್ತದೆ. ಬೆಳಗ್ಗೆ ಒಂದು ಪರೀಕ್ಷೆ ಮತ್ತು ಮಧ್ಯಾಹ್ನ ಒಂದು ಪರೀಕ್ಷೆ. 2020, 21 ಮತ್ತು 20 ಮತ್ತು 21ನೇ ಸಾಲಿನ ಫೆಬ್ರವರಿ 27ಕ್ಕೆ ಎಕ್ಸಾಮ್ಸ್ ಇದೆ ಸ್ನೇಹಿತರೆ. ಈ 21 ಎಕ್ಸಾಮ್ಸ್ಗಳನ್ನು ಎಲ್ಲರೂ ಬರೀರಿ, ನಿಮಗೆ ಶುಭವಾಗಲಿ ಅಂತ ಹಾರೈಸ್ತಾ.